ಭೇಟಿ ಮಾಡಿದಿರಿ, ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಏನು ಚರ್ಚೆ ಮಾಡೋಂಥದ್ದು ಏನೋ ಇಲ್ಲವೇ ಇಲ್ಲ, ಅದ್ರಾಗ ಏನೂ ಇಲ್ಲ ಚರ್ಚೆ ಮಾಡೋಂಥದ್ದು ಇಲ್ಲ.
ಸರ್,
ವಿಪಕ್ಷ ನಾಯಕರನ್ನ ಭೇಟಿ ಮಾಡಿದ್ದು ಅಂತ
ಅದು ಬೆಟರ್ ಅವ್ರ ಕೆಲಸ ಇತ್ತು, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಥ ಕೆಲಸ ಇತ್ತು, ಅದಕ್ಕಾಗಿ ಬಂದಿರೋ ಅಷ್ಟೆ.
ಸರ್, ಬೆಳಗಾವಿಯಿಂದ ಹಿಡಿದು ರಾಜ್ಯಾದ್ಯಂತ ಮುಂದಿನ ಸಿಎಂ Sathish jarakiholi ಅವರು ಅನ್ನೋ ಕೂಗು ಎದ್ದು ಬಂದಿದೆ ಸರ್, ಏನ್ ಹೇಳ್ತೀರಾ?
ಅದು ಇಲ್ಲ ಇಲ್ಲ ಹೇಳಿ ಬೆಳಗ್ಗೆ ಎದ್ದು ಎಲ್ಲನೂ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಮತ್ತೊಂದು ಕಡೆ 4-5 ದಿನಗಳಿಂದ ತೆಗೆದುಕೊಂಡ್ರೆ ನೀವು ದಲಿತ ನಾಯಕರುಗಳನ್ನ ಭೇಟಿಯಾಗಿರುವಂಥದ್ದು, ಅವರು ನಿಮ್ಮನ್ನ ಭೇಟಿಯಾಗಿರುವಂಥದ್ದು, ಮಾತುಕತೆ ನಡೆಸಿರುವಂಥದ್ದು, ಇದು ರಾಜ್ಯದಲ್ಲಿ ಒಂದು ಮೆಸೇಜ್ ಪಾಸ್ ಆಗ್ತಾ ಇದೆ, ದಲಿತ ಸಿಎಂ ಆಗ್ತಾರೆ ಅನ್ನುವಂಥದ್ದು ಆಶಾಭಾವನೆ ಇಟ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಇಲ್ಲ ಇಲ್ಲ, ದಲಿತರದು ಮುಖ್ಯಮಂತ್ರಿ ಮಾಡುವಂಥ ಪ್ರಶ್ನೆ ಉದ್ಭವಿಸೋದಿಲ್ಲ ಈಗ. ಯಾರು ಜನರಲ್ಲೂ ಇಲ್ಲ, ದಲಿತರು ಇಲ್ಲ, ಬೇರೆ ಯಾರೂ ಇಲ್ಲ. ಈಗಾಗಲೇ ಸಿದ್ದರಾಮಯ್ಯ ಇದ್ದಾರೆ, ಅದು ಇದ್ದಾಗ ಅದ್ರ ಬಗ್ಗೆ ಚರ್ಚೆ ಅನಾವಶ್ಯಕ.
ಅಲ್ಲ, ಮುಂದುವರಿತಾರ ಸರ್, ಈಗ ದಸರಾ ಆದ್ಮೇಲೆ ರಾಜೀನಾಮೆ ಕೊಡ್ತಾರೆ
ಇದ್ದೇ ಇದ್ದೇ ಇರ್ತಾರೆ, CM ಆಗಿ ಮುಂದುವರಿತಾರೆ, ಇರ್ತಾರೆ.
ಸರ್, ನೀವು ಕೂಡ ಪಕ್ಷಕ್ಕಾಗಿ 12 ಅವರ್ ದುಡಿತಾ ಇದೀನಿ ಅನ್ನುವಂತ ಒಂದು ಮಾತು ಹೇಳಿದೀರಾ.
ಹೌದೌದು,
ಹಾಗಾದ್ರೆ ಏನಂತ ಭಾವಿಸ್ಕೋಬೋದು ಸರ್ ಇದನ್ನ, ಈ ಮಾತನ್ನ?
ಭಾವಿಸ್ಕೋಬೇಕಾದ್ರೆ ದುಡಿತಾರ್ದು ಗುರುಸ್ಬೇಕು ಪಕ್ಷ ಅವ್ರನ್ನ. ಯಾರೋ ಕೆಲಸ ಮಾಡಿದವ್ರು ಮುಂದೆ ಬರ್ತಾರೆ, ಈ ಕೆಲಸ ಮಾಡೋರು ಹಿಂದುಳಿತಾರೆ. ಸೊ ನಾನು ಉದಾಹರಣೆ ಕೊಟ್ಟೆ ಅಷ್ಟೇ, ಸಾಮಾನ್ಯ ಕಾರ್ಯಕರ್ತ ಗುರುಸ್ಬೇಕಂತ ಹೇಳೋ ಉದ್ದೇಶ ಅಷ್ಟೇ.
ಅಲ್ಲ, ಸಿಎಂ ವಿಚಾರದಲ್ಲಿ ಏನಾದ್ರು ಒಪ್ಪಂದ ಆಗಿತ್ತಾ ಸರ್?
ಇಲ್ಲ ಇಲ್ಲ, ಯಾವುದೇ ಒಪ್ಪಂದ ಇಲ್ಲ. CM ಚರ್ಚೆಗೆ ಅನಾವಶ್ಯಕ ಇವಾಗ. ಇನ್ನೂ CM ಅವರು ಇರ್ತಾರೆ, ಸಿದ್ದರಾಮಯ್ಯ ಅವರು ಮುಂದುವರಿತಾರೆ. Okay, thank you.
ಭೇಟಿ ಮಾಡಿದಿರಿ, ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಏನು ಚರ್ಚೆ ಮಾಡೋಂಥದ್ದು ಏನೋ ಇಲ್ಲವೇ ಇಲ್ಲ, ಅದ್ರಾಗ ಏನೂ ಇಲ್ಲ ಚರ್ಚೆ ಮಾಡೋಂಥದ್ದು ಇಲ್ಲ.
ಸರ್,
ವಿಪಕ್ಷ ನಾಯಕರನ್ನ ಭೇಟಿ ಮಾಡಿದ್ದು ಅಂತ
ಅದು ಬೆಟರ್ ಅವ್ರ ಕೆಲಸ ಇತ್ತು, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಥ ಕೆಲಸ ಇತ್ತು, ಅದಕ್ಕಾಗಿ ಬಂದಿರೋ ಅಷ್ಟೆ.
ಸರ್, ಬೆಳಗಾವಿಯಿಂದ ಹಿಡಿದು ರಾಜ್ಯಾದ್ಯಂತ ಮುಂದಿನ ಸಿಎಂ Sathish jarakiholi ಅವರು ಅನ್ನೋ ಕೂಗು ಎದ್ದು ಬಂದಿದೆ ಸರ್, ಏನ್ ಹೇಳ್ತೀರಾ?
ಅದು ಇಲ್ಲ ಇಲ್ಲ ಹೇಳಿ ಬೆಳಗ್ಗೆ ಎದ್ದು ಎಲ್ಲನೂ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಮತ್ತೊಂದು ಕಡೆ 4-5 ದಿನಗಳಿಂದ ತೆಗೆದುಕೊಂಡ್ರೆ ನೀವು ದಲಿತ ನಾಯಕರುಗಳನ್ನ ಭೇಟಿಯಾಗಿರುವಂಥದ್ದು, ಅವರು ನಿಮ್ಮನ್ನ ಭೇಟಿಯಾಗಿರುವಂಥದ್ದು, ಮಾತುಕತೆ ನಡೆಸಿರುವಂಥದ್ದು, ಇದು ರಾಜ್ಯದಲ್ಲಿ ಒಂದು ಮೆಸೇಜ್ ಪಾಸ್ ಆಗ್ತಾ ಇದೆ, ದಲಿತ ಸಿಎಂ ಆಗ್ತಾರೆ ಅನ್ನುವಂಥದ್ದು ಆಶಾಭಾವನೆ ಇಟ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಇಲ್ಲ ಇಲ್ಲ, ದಲಿತರದು ಮುಖ್ಯಮಂತ್ರಿ ಮಾಡುವಂಥ ಪ್ರಶ್ನೆ ಉದ್ಭವಿಸೋದಿಲ್ಲ ಈಗ. ಯಾರು ಜನರಲ್ಲೂ ಇಲ್ಲ, ದಲಿತರು ಇಲ್ಲ, ಬೇರೆ ಯಾರೂ ಇಲ್ಲ. ಈಗಾಗಲೇ ಸಿದ್ದರಾಮಯ್ಯ ಇದ್ದಾರೆ, ಅದು ಇದ್ದಾಗ ಅದ್ರ ಬಗ್ಗೆ ಚರ್ಚೆ ಅನಾವಶ್ಯಕ.
ಅಲ್ಲ, ಮುಂದುವರಿತಾರ ಸರ್, ಈಗ ದಸರಾ ಆದ್ಮೇಲೆ ರಾಜೀನಾಮೆ ಕೊಡ್ತಾರೆ
ಇದ್ದೇ ಇದ್ದೇ ಇರ್ತಾರೆ, CM ಆಗಿ ಮುಂದುವರಿತಾರೆ, ಇರ್ತಾರೆ.
ಸರ್, ನೀವು ಕೂಡ ಪಕ್ಷಕ್ಕಾಗಿ 12 ಅವರ್ ದುಡಿತಾ ಇದೀನಿ ಅನ್ನುವಂತ ಒಂದು ಮಾತು ಹೇಳಿದೀರಾ.
ಹೌದೌದು,
ಹಾಗಾದ್ರೆ ಏನಂತ ಭಾವಿಸ್ಕೋಬೋದು ಸರ್ ಇದನ್ನ, ಈ ಮಾತನ್ನ?
ಭಾವಿಸ್ಕೋಬೇಕಾದ್ರೆ ದುಡಿತಾರ್ದು ಗುರುಸ್ಬೇಕು ಪಕ್ಷ ಅವ್ರನ್ನ. ಯಾರೋ ಕೆಲಸ ಮಾಡಿದವ್ರು ಮುಂದೆ ಬರ್ತಾರೆ, ಈ ಕೆಲಸ ಮಾಡೋರು ಹಿಂದುಳಿತಾರೆ. ಸೊ ನಾನು ಉದಾಹರಣೆ ಕೊಟ್ಟೆ ಅಷ್ಟೇ, ಸಾಮಾನ್ಯ ಕಾರ್ಯಕರ್ತ ಗುರುಸ್ಬೇಕಂತ ಹೇಳೋ ಉದ್ದೇಶ ಅಷ್ಟೇ.
ಅಲ್ಲ, ಸಿಎಂ ವಿಚಾರದಲ್ಲಿ ಏನಾದ್ರು ಒಪ್ಪಂದ ಆಗಿತ್ತಾ ಸರ್?
ಇಲ್ಲ ಇಲ್ಲ, ಯಾವುದೇ ಒಪ್ಪಂದ ಇಲ್ಲ. CM ಚರ್ಚೆಗೆ ಅನಾವಶ್ಯಕ ಇವಾಗ. ಇನ್ನೂ CM ಅವರು ಇರ್ತಾರೆ, ಸಿದ್ದರಾಮಯ್ಯ ಅವರು ಮುಂದುವರಿತಾರೆ. Okay, thank you.
ಭೇಟಿ ಮಾಡಿದಿರಿ, ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಏನು ಚರ್ಚೆ ಮಾಡೋಂಥದ್ದು ಏನೋ ಇಲ್ಲವೇ ಇಲ್ಲ, ಅದ್ರಾಗ ಏನೂ ಇಲ್ಲ ಚರ್ಚೆ ಮಾಡೋಂಥದ್ದು ಏನೋ.
ಸರ್,
ವಿಪಕ್ಷ ನಾಯಕರನ್ನ ಭೇಟಿ ಮಾಡಿದ್ದು ಅಂತ.
ಅದು ಬೆಟರ್ ಅವ್ರ ಕೆಲಸ ಇತ್ತು, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟದ ಕೆಲಸ ಇತ್ತು, ಅದಕ್ಕಾಗಿ ಬಂದಿರೋ ಅಷ್ಟೆ.
ಸರ್, ಬೆಳಗಾವಿಯಿಂದ ಹಿಡಿದು ರಾಜ್ಯಾದ್ಯಂತ ಮುಂದಿನ ಸಿಎಂ Sathish jarakiholi ಅವರು ಅನ್ನೋ ಕೂಗು ಎದ್ದು ಬಂದಿದೆ ಸರ್, ಏನ್ ಹೇಳ್ತೀರಾ?
ಅದು ಇಲ್ಲ ಇಲ್ಲ ಹೇಳಿ ಬೆಳಗ್ಗೆ ಎದ್ದು ಎಲ್ಲಾನು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಸರ್, ಮತ್ತೊಂದು ಕಡೆ 4-5 ದಿನಗಳಿಂದ ತೆಗೆದುಕೊಂಡ್ರೆ ನೀವು ದಲಿತ ನಾಯಕರುಗಳನ್ನ ಭೇಟಿಯಾಗಿರುವಂತದ್ದು, ಅವರು ನಿಮ್ಮನ್ನ ಭೇಟಿಯಾಗಿರುವಂತದ್ದು, ಮಾತುಕತೆ ನಡೆಸಿರುವಂತದ್ದು, ಇದು ರಾಜ್ಯದಲ್ಲಿ ಒಂದು ಮೆಸೇಜ್ ಪಾಸ್ ಆಗ್ತಾ ಇದೆ, ದಲಿತ ಸಿಎಂ ಆಗ್ತಾರೆ ಅನ್ನುವಂಥದ್ದು ಆಶಾಭಾವನೆ ಇಟ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಇಲ್ಲ, ದಲಿತರದು ಮುಖ್ಯಮಂತ್ರಿ ಮಾಡುವಂಥ ಪ್ರಶ್ನೆ ಉದ್ಭವಿಸೋದಿಲ್ಲ. ಈಗ ಯಾರು ಜನರಲ್ಲೂ ಇಲ್ಲ, ದಲಿತರು ಇಲ್ಲ, ಬೇರೆ ಯಾರೂ ಇಲ್ಲ. ಈಗಾಗಲೇ ಸಿದ್ದರಾಮಯ್ಯ ಇದ್ದಾರೆ, ಅದು ಇದ್ದಾಗ ಅದ್ರ ಬಗ್ಗೆ ಚರ್ಚೆ ಅನಾವಶ್ಯಕ.
ಅಲ್ಲ, ಮುಂದುವರಿತಾರ ಸರ್? ಈಗ ದಸರಾ ಆದ್ಮೇಲೆ ರಾಜೀನಾಮೆ ಕೊಡ್ತಾರೆ
ಇದ್ದೇ ಇರ್ತಾರೆ, CM ಆಗಿ ಮುಂದುವರಿತಾರೆ, ಇರ್ತಾರೆ.
ಸರ್, ನೀವು ಕೂಡ ಪಕ್ಷಕ್ಕಾಗಿ 12 ಅವರ್ ದುಡಿತಾ ಇದೀನಿ ಏನು ಅಂತ ಒಂದ್ ಮಾತು ಹೇಳಿದೀರಾ.
ಹೌದೌದು,
ಹಾಗಾದ್ರೆ ಏನಂತ ಭಾವಿಸ್ಕೋಬೋದು ಸರ್ ಇದನ್ನ, ಈ ಮಾತನ್ನ?
ಭಾವಿಸ್ಕೋಬೇಕಾದ್ರೆ ದುಡಿತಾರ್ದು ಗುರುಸ್ಬೇಕು ಪಕ್ಷ ಅವ್ರನ್ನ. ಯಾರೋ ಕೆಲಸ ಮಾಡಿದವ್ರು ಮುಂದೆ ಬರ್ತಾರೆ, ಈ ಕೆಲಸ ಮಾಡೋರು ಹಿಂದುಳಿತಾರೆ. ಸೊ ನಾನು ಉದಾಹರಣೆ ಕೊಟ್ಟೆ ಅಷ್ಟೇ, ಸಾಮಾನ್ಯ ಕಾರ್ಯಕರ್ತ ಗುರುಸ್ಬೇಕಂತ ಹೇಳೋ ಉದ್ದೇಶ ಅಷ್ಟೇ.
ಅಲ್ಲ, ಸಿಎಂ ವಿಚಾರದಲ್ಲಿ ಏನಾದ್ರು ಒಪ್ಪಂದ ಆಗಿತ್ತಾ ಸರ್?
ಇಲ್ಲ ಇಲ್ಲ, ಯಾವುದೇ ಒಪ್ಪಂದ ಇಲ್ಲ. CM ಚರ್ಚೆಗೆ ಅನಾವಶ್ಯಕ ಇವಾಗ. ಇನ್ನೂ CM ಅವರು ಇರ್ತಾರೆ, ಸಿದ್ದರಾಮಯ್ಯ ಅವರು ಮುಂದುವರಿತಾರೆ. Okay, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.